ಇನ್ನು ಶಬರಿಮಲೆ ಅಯ್ಯಪ್ಪ ಸನ್ನಿಧಿಯಲ್ಲಿ ಜನಸಂದಣಿ ನಿಯಂತ್ರಣ ಸಂಬಂಧ ಹೈಕೋರ್ಟ್ ಶಬರಿಮಲೆ ಆಡಳಿತ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಆಡಳಿತ ಮಂಡಳಿ ಭಕ್ತರಿಗೆ ಅನುಕೂಲ ಆಗುವಂತೆ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಹದಿನೆಂಟು ಮೆಟ್ಟಿಲು ಬಳಿ ಹೆಚ್ಚುವರಿ ಸಿಬ್ಬಂದಿ ಹಾಗೂ ಆರ್ಎಎಫ್, ಕೇರಳ ಪೊಲೀಸ್, ಐಆರ್ಟಿ ತಂಡವನ್ನ ನಿಯೋಜನೆ ಮಾಡಲಾಗಿದೆ. ಸದ್ಯ ಜನಸಂದಣಿ ಕಡಿಮೆ ಇದೆ. ಆನ್ಲೈನ್ನಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ಬಂದ್ರೆ ಒಳ್ಳೆಯದು ಅಂತ ಅಯ್ಯಪ್ಪ ಮಾಲಾಧಿಕ ಮಾಲಾಧಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲ ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನೀರಿನ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ ಸ್ವಾಮಿ. ಆ ಥರ ಏನು ರಶ್ ಏನಿಲ್ಲ, ತುಂಬಾ ನಿಧಾನವಾಗಿ ಆಗ್ತಾ ಇದೆ.
ಓಕೆ,
ಓಕೆ ಹೌದು ಸ್ವಾಮಿ, ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದು.
ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ರ ನೀವು? ಓಕೆ, ಬರೋ ಭಕ್ತರಿಗೆ ಏನ್ ಹೇಳ್ತೀರಾ ಸರ್, ಯಾವ ರೀತಿ ಬರ್ಬೇಕಂತೀರಾ ಸರ್?
ಆನ್ಲೈನ್ ಬುಕ್ಕಿಂಗ್ ಮಾಡಿ ನಿಧಾನವಾಗಿ ಬರಬೇಕು ಅಂತಾನೆ ಹೇಳ್ತೀನಿ ಸ್ವಾಮಿ. ದಯವಿಟ್ಟು ಬೇಗ ಬಂದು ಇಲ್ಲಿ ರಶ್ ಆಗಿದ್ದು ಅದೆಲ್ಲ ಮಾಡ್ಕೊಳೋದು ಬೇಡ ಸ್ವಾಮಿಗಳು.
ಎಷ್ಟು ಅವರಲ್ಲಿ ಈಗ ನೀವು ದರ್ಶನ?
ವ್ಯವಸ್ಥೆ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಆ ಥರ ಏನು ಫುಲ್ ಗಿಜಿಗಿಜಿ ಇಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ರಶ್ಶು. ಅಲ್ಲಿ ಒಂದು ಟೂ ಅವರ್ಸ್ ವೆಯ್ಟ್ ಮಾಡಿದ್ವಿ.
ಓಕೆ, ಸೊ ಈಗ ಎಷ್ಟು ಅವರಲ್ಲಿ ದರ್ಶನ ಆಗ್ತದೆ ನಿಮ್ದು ಇಲ್ಲಿ ಬಂದ್ಮೇಲೆ?
ಇಲ್ಲಿ ಬಂದಮೇಲೆ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್.
ಒಂದು ತ್ರೀ ಅವರ್ಸ್.
ಹೇಳಿ.
ಚೆನ್ನಾಗಿದೆ ಸರ್, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಒಂದು ತ್ರೀ ಅವರ್ಸ್ ಆಯಿತು. ಸಿವಿಲ್ ಡ್ರೆಸ್ಸಲ್ಲೇ ಬಂದಿದ್ದೀವಿ ನಾವು ಬೆಂಗಳೂರಿಂದ.
ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ ಬಂದ್ರೆ ಬೆಸ್ಟ್.
ಹಾಂ, ಬೆಸ್ಟ್ ಆನ್ಲೈನಿಂದ. ಜನ ಜಾಸ್ತಿ ಇದ್ದಾರೆ, ಆದರೂ ವ್ಯವಸ್ಥೆ ಚೆನ್ನಾಗಿದೆ.
ಮಿಕ್ಕಿದೆಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಮೊದಲಕ್ಕಿಂತ ಇವಾಗ ಎತ್ತೆಚ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಸೊ ನೀರಿನ ವ್ಯವಸ್ಥೆನೂ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಇರಲಿಲ್ಲ ಅಂತ ಹೇಳ್ತಾ ಇದ್ರು, ಆ ಥರ ನಮಗೇನು ಕಾಡಲಿಲ್ಲ. ತುಂಬ ಪಾಸಿಟಿವ್ ಆಗೇ ಇದೆ, ಆರಾಮಾಗಿ ಮಾಡ್ಬೋದು. ಕೆಲವರು ಹೇಳ್ತಾರೆ ಹದಿನೈದು ಅವರ್ ಹದಿನಾರು ಅವರ್ ದರ್ಶನ ಅಂತಾರೆ, ಅದೆಲ್ಲ ಸುಳ್ಳು ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಟೂ ಅವರ್ಸು ಮೇಲಿಂದ ಹದಿನೆಂಟು ಅಡಿಯಿಂದ ಒಂದು ಟೂ ಅವರ್ಸ್ ವೇಟ್ ಮಾಡಬೇಕು, ಒಳ್ಳೆ ದರ್ಶನ ಆಗುತ್ತೆ.
ಉತ್ತರ ಕನ್ನಡದ ಹಳಿಯಾಳದಲ್ಲಿ ಟಿಪ್ಪು ಸುಲ್ತಾನ್ ಬ್ಯಾನರ್ ಮತ್ತೆ ಅಶಾಂತಿಯ ಕಿಡಿ ಹೊತ್ತಿಸಿದೆ. ಹಳಿಯಾಳ ಪಟ್ಟಣದ ಮೇದಾರಗಲ್ಲಿ ಮತ್ತು ಕುಂಬಾರಗಲ್ಲಿಯ ತಾಲೀಂ ಕೋರ್ಟ್ನಲ್ಲಿ Tipu Sultan the king of tiger ಅಂತ ಬರೆದು ಬ್ಯಾನರ್ ಹಾಕಲಾಗಿತ್ತು. ಬಸ್ ನಿಲ್ದಾಣಕ್ಕೆ ಸಾಗುವ ಮುಖ್ಯ ರಸ್ತೆಯಲ್ಲಿನ ವಿದ್ಯುತ್ ಕಂಬಕ್ಕೆ ಬ್ಯಾನರ್ ಕಟ್ಟಿದ್ರಿಂದ ಸ್ಥಳದಲ್ಲಿ ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಸದ್ಯ ಬ್ಯಾನರ್ ತೆರವಿಗೆ ಪುರಸಭೆಗೆ ಮೌಖಿಕವಾಗಿ ಹಿಂದೂ ಸಂಘಟನೆಗಳು ಮತ್ತು ಸಾರ್ವಜನಿಕರು ದೂರನ್ನ ನೀಡಿದ್ದು, ಅಧಿಕಾರಿಗಳು ಬ್ಯಾನರ್ ತೆರವುಗೊಳಿಸಿದ್ದಾರೆ. ಅಬಕಾರಿ ಡಿವೈಎಸ್ಪಿ ಅಬೂಬಕರ್ ಮುಜಾವರ್ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ರೈಲಿನ ಮೂಲಕ ಬೆಂಗಳೂರಿಗೆ ತರಲಾಗ್ತಾ ಇದ್ದ ಗಾಂಜಾವನ್ನ ಸೀಸ್ ಮಾಡಲಾಗಿದೆ. ಇಬ್ಬರು ಆರೋಪಿಗಳನ್ನು ಬಂಧಿಸಿ ಇಪ್ಪತ್ತೈದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮೌಲ್ಯದ ಮೂವತ್ತು ಪಾಯಿಂಟ್ ನಾಲ್ಕು ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತು ಕೆಜಿ ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ಇನ್ನು ಖಚಿತ ಮಾಹಿತಿ ಮೇರೆಗೆ ಬೆಂಗಳೂರು ನಗರದ ರೈಲು ನಿಲ್ದಾಣದ ಬಳಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದು, ಗಾಂಜಾ ಸಾಗಾಟ ಮಾಡ್ತಾ ಇದ್ದ ಪಶ್ಚಿಮ ಬಂಗಾಳ ಮೂಲದ ಅನೀಶ್ ಉರ್ ರಹಮಾನ್, ಒರಿಸ್ಸಾ ಮೂಲದ ಡಬಲೇಶ್ವರ್ ಬರರ್ ಅನ್ನೋರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಆರೋಪಿಗಳನ್ನು ಬಂಧಿಸಿ ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಅಬಕಾರಿ ಜಂಟಿ ಆಯುಕ್ತರಾದ ಫಿರೋಜ್ ಖಾನ್ ಕಿಲೇದಾರ್, ಡಿವೈಎಸ್ಪಿ ಅಬೂಬಕರ್ ಮುಜಾವರ್ ತಂಡದಿಂದ ಈ ಕಾರ್ಯಾಚರಣೆಯನ್ನ ನಡೆಸಲಾಗಿದ್ದು, ಹೊಸ ವರ್ಷಾಚರಣೆಗಾಗಿ ಗಾಂಜಾ ಸಪ್ಲೈ ಆಗ್ತಾ ಇತ್ತು ಎನ್ನಲಾಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.